ಸ್ನೇಹಿತರೆ, ಇದೀಗ Chandan Shetty ಮತ್ತು Niveditha Gowda ಒಂದಾಗಿರುವ ವಿಚಾರ ನಿಮಗೆಲ್ಲ ಗೊತ್ತೇ ಇದೆ. ಸೊ ಅನೇಕ ಅಭಿಮಾನಿಗಳು ಖುಷಿಯನ್ನು ವ್ಯಕ್ತಪಡಿಸೋದು ಉಂಟು ವೀಕ್ಷಕರೇ. ಸೊ ಇವತ್ತು ಹನಿಮೂನ್ಗೆ ಒಳ್ಳೆಯ ಒಂದು ಮಾಲ್ಡೀವ್ಸ್ ಟ್ರಿಪ್ ಅನ್ನ ಮಾಡಿರುವಂತಹ ವಿಚಾರ ನಿಮಗೆ ಗೊತ್ತಾಗುತ್ತೆ. ಸೊ ಈ ಒಂದು ವಿಡಿಯೋ ನೋಡ್ಕೊಂಬರೋಣ, ನಿಮಗೂ ಕೂಡ ತಿಳಿಯುತ್ತೆ ವೀಕ್ಷಕರೇ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರೆ, ಕನ್ನಡ ಚಂದನವನದಲ್ಲಿ ತನ್ನದೇ ಆದ ಬಹಳ ಫೇಮಸ್ ಆದ ಹೆಸರನ್ನು ಪಡೆದುಕೊಂಡಂತಹ ರ್ಯಾಪರ್ ಸಿಂಗರ್ Chandan Shetty ಹಾಗೆ ಬಿಗ್ ಬಾಸ್ ನಟಿ comedy big reality show acting acting ಮಾಡಿರುವಂತಹ Niveditha Gowda ಇಬ್ಬರು ಕೂಡ ಪ್ರೀತಿಸಿ ಮದುವೆಯಾಗಿ ಇವತ್ತು ಐದು ವರ್ಷಗಳ ಕಾಲ ಜೀವನವನ್ನ ಸಾಗಿಸಿದ್ರು ಕೂಡ ಇವತ್ತು ಯಾವುದೋ ಒಂದು ಕೆಟ್ಟ ಗಳಿಗೆಯಿಂದ ಇಬ್ಬರು ದೂರ ದೂರ ಆಗಿದ್ದಾರೆ. ಹೌದು, ಇವರಿಬ್ಬರು ಇದೀಗ ಬಹುತೇಕ ಒಂದು ತಿಂಗಳ ನಂತರ ಇದೀಗ ಡಿವೋರ್ಸ್ ಆಗಿ ಒಂದು ತಿಂಗಳ ನಂತರ ಬಳಿಕ ಬೇರೆ ಬೇರೆ ಆಗಿ ಇದೀಗ ಮತ್ತೆ ಒಂದಾಗಿರುವ ವಿಚಾರ ಕೇಳಿ ಅನೇಕ ಅಭಿಮಾನಿಗಳು ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ ವೀಕ್ಷಕರೇ. ಸ್ನೇಹಿತರ, ಕೊರೋನಾ ಸಂದರ್ಭದಲ್ಲಿ ಇವರಿಬ್ಬರು ಕೂಡ ಮದುವೆ ಆಗಿದ್ದು ಅದ್ದೂರಿಯಾಗಿ ಮದುವೆಯಾಗಿ ಇವತ್ತು ಬಹಳ ಸಂತೋಷದಿಂದ ಒಬ್ಬರಿಬ್ಬರಿಗೂ ಒಬ್ಬರನ್ನು ಒಬ್ಬರು ಬಿಟ್ಟುಕೊಡದೆ ಇಬ್ಬರು ಕೂಡ ಖುಷಿಯಾಗಿ ತನ್ನ ರೀಲ್ಸ್ಗಳನ್ನು ಅಪ್ಲೋಡ್ ಮಾಡೋದಾಗಿರ್ಬೋದು, ಅಭಿಮಾನಿಗಳಿಗೆ ಮನರಂಜನೆ ನೀಡೋದಾಗಿರ್ಬೋದು, ಎಲ್ಲವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಇರ್ತಾ ಇದ್ರು Chandan Shetty ಮತ್ತು Niveditha Gowda. ಸ್ನೇಹಿತರೆ, ಇವರಿಬ್ಬರು ಕೂಡ ಡಿವೋರ್ಸ್ ಆಗುವಂಥ ಸಮಯದಲ್ಲಿ ಯಾವ ವಿಚಾರಕ್ಕೂ ಯಾವುದೇ ಸಮಯಕ್ಕೂ ಗೊತ್ತಿಲ್ಲ ವೀಕ್ಷಕರೇ, ಯಾವ ಒಂದು ಸುಳಿವು ಕೊಡದಂಗೆ ಇವರಿಬ್ಬರು ದಿಢೀರ್ ಡಿವೋರ್ಸ್ ಅನ್ನ ಕೊಟ್ಬಿಟ್ಟಿದ್ರು. ಅನೇಕ ಅಭಿಮಾನಿಗಳು ಇವರಿಬ್ಬರನ್ನ ನೋಡಿ ಫಾಲೋ ಮಾಡೋ ಅಭಿಮಾನಿಗಳೇ ಬೇಸರವನ್ನ ಹೊರಹಾಕಿದ್ರು ವೀಕ್ಷಕರೇ. ಇವತ್ತು ದೇವರ ದಯೆ ಗೊತ್ತಿಲ್ಲ ಒಂದಾಗಿದ್ದು ಅಲ್ಲದೆ ಇವತ್ತು ಮೊದ ಹೊಸ ಜೀವನ ಅಂತಾನೆ ಹೇಳ್ಬೋದು. ಎಲ್ಲವನ್ನ ಮರೆತುಕೊಂಡು ಹೊಸ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಇದೀಗ ಮೊದಲು ಮದುವೆ ಆದ ನಂತರ ಏನು ಹನಿಮೂನ್ಗೆ ಟ್ರಿಪ್ ಅನ್ನು ಮಾಡಿದ್ರು ಇದಕ್ಕೆ. ಸೊ ಆ ಒಂದು ಟ್ರಿಪ್ ಮಾಲ್ಡೀವ್ಸ್ ಟ್ರಿಪ್ ಇವನ್ನು ಇವತ್ತು ಕೂಡ ಮತ್ತೆ ಒಂದಾದ ನಂತರ ಮಾಲ್ಡೀವ್ಸ್ಗೆ ಟ್ರಿಪ್ ಅನ್ನು ಮಾಡಿದ್ದು ಎಂಜಾಯ್ ಮಾಡ್ತಾ ಇದ್ದಾರೆ. ಈ ಜೋಡಿ ಯಾವುದೇ ಕಾರಣಕ್ಕೂ ಮತ್ತೆ ಇನ್ನೊಮ್ಮೆ ಇನ್ನು ಇಂತಹ ಕೆಟ್ಟ ಒಂದು ಡಿವೋರ್ಸ್ ಸುದ್ದಿಗೆ ಕೈ ಹಾಕಬಾರ್ದು ಅಂತ ಹೇಳ್ತಾ ಇವರ ಇವರ ಜೀವನ ಸುಖಕರವಾಗಿರಲಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.